ಜೂನಿಯರ್ ಸಂಗೀತ ವಿದ್ಯಾರ್ಥಿಗಳಿಗೆ ಪಾರಿಭಾಷಿಕ ಶಬ್ದಗಳು. ಕಂಪನ ಎಂದರೇನು? ಕಂಪನ ಎಂದರೆ ಒಂದು ಸ್ವರವನ್ನು ಆಂದೋಲಿಸಿ ಅಥವಾ ಕಂಪಿಸಿ ನುಡಿಸುವ ಕ್ರಿಯೆಗೆ ಕಂಪನ ಎಂದು ಹೆಸರು. ಕಂಪನ ಎಂದರೆ ನಡುಗು ಅಥವಾ ನಲುಗು ಎಂಬ ಅರ್ಥವೂ ಬರುತ್ತದೆ. ಝಂ ಝಂ ಎಂದರೇನು? ಝಂ ಝಂ ಎಂದರೆ ಒಂದು ಸ್ವರದ ಮೇಲೆ ಜೋರಾಗಿ ಆಘಾತ ನೀಡಿ ಅದರ ಕಂಪನದಲ್ಲೇ ಬೇರೆ ಸ್ವರಗಳನ್ನು ಮತ್ತೊಮ್ಮೆ ಮೀಟಿ ತಾಕದೆ ತಂತು ವಾದ್ಯದ ಮೇಲೆ ನುಡಿಸುವ ಕ್ರಿಯೆಗೆ ಝಂ ಝಮ ಎನ್ನುತ್ತಾರೆ. ಗಮಕ ಎಂದರೇನು? ಗಮಕ ಎಂದರೆ ಒಂದು ಸ್ವರಕ್ಕೆ ಒತ್ತು ನೀಡಿ ಕಂಪನದಿಂದ ಅದರ ಮುಂದಿನ ಸ್ವರಕ್ಕೆ ಹೋಗಿ ಮತ್ತೆ ಆರಂಭದ ಸ್ವರಕ್ಕೆ ವಾಪಸ್ಸಾಗುವ ಕ್ರಿಯೆಗೆ ಗಮಕ ಎಂದು ಕರೆಯುತ್ತಾರೆ. ಇದು ಎರಡು ಸ್ವರಗಳಿಂದ ಉತ್ಪತ್ತಿಯಾಗುವುದಲ್ಲದೆ ಇದನ್ನು ಮೀಂಡ್ ಸಹಾಯದಿಂದ ನುಡಿಸಬಹುದು. ಕರ್ನಾಟಕಿ ಸಂಗೀತದಲ್ಲಿ 10 ಪ್ರಕಾರದ ಗಮಕಗಳಿವೆ. ಭರತನು ಭರತನಾಟ್ಯ ಶಾಸ್ತ್ರದಲ್ಲಿ ಗಮಕವಿಲ್ಲದ ಸಂಗೀತವು ಚಂದ್ರನಿಲ್ಲದ ರಾತ್ರಿಯಂತೆ, ನೀರಿಲ್ಲದ ನದಿಯಂತೆ ಎಂದು ಮುಂತಾಗಿ ವರ್ಣಿಸುತ್ತಾನೆ. ಇದರಿಂದ ಗಮಕದ ಪ್ರಾಮುಖ್ಯತೆಯನ್ನು ತಿಳಿಯಬಹುದಾಗಿದೆ. ತೋಡ ಎಂದರೇನು? ತೋಡ ಎಂದರೆ ಒಂದು ರಾಗದ ಗತ್ನಲ್ಲಿ ರಾಗದ ಸ್ವರವನ್ನು ನಿಯಮಿತ ರೂಪದಲ್ಲಿ ತಾಳಬದ್ಧವಾಗಿ ವೇಗದಿಂದ ನುಡಿಸುವುದಕ್ಕೆ ತೋಡ ಎಂದು ಹೆಸರು. ಗತ್ ಎಂದರೇನು? ಗತ್ ಎಂದರೆ ಈ ಶಬ್ದವು ಗತಿ ಅಥವಾ ಲಯ ಶಬ್ದದ ಮೂಲದಿಂದ ಬಂದಿದೆ.
ಸಿತಾರ್ ಮತ್ತು ಸರೋದ್ ವಾದ್ಯಗಳಲ್ಲಿ ರಾಗ ಲಕ್ಷಣಗಳನ್ನೊಡಗೂಡಿ ನಿರ್ದಿಷ್ಟ ತಾಳದಲ್ಲಿ ನುಡಿಸುವ ರಚನೆಗೆ ಗತ್ ಎನ್ನುವರು. ಸಿತಾರ್ನಲ್ಲಿ ನುಡಿಸುವ ಗತ್ಗಳಲ್ಲಿ ಮುಖ್ಯವಾಗಿ ಮಸೀದಿಖಾನಿ ಅಂದರೆ ವಿಲಂಬಿತ್ ಗತ್ ಮತ್ತು ರಜಾಖಾನಿ ಅಂದರೆ ದ್ರುತ್ ಗತ್ ಎಂಬ ಎರಡು ವಿಧಿಗಳಿವೆ. ಝಾಲ. ಝಾಲ ಎಂದರೆ ಆಲಾಪದ ನಂತರ ಸಿತಾರ್ನ ಚಿಕಾರಿ ಅಥವಾ ತಾಳದ ತಂತಿಯ ಮೇಲೆ ಮತ್ತು ಮುಖ್ಯ ತಂತಿಗಳ ಸಹಾಯದಿಂದ ವೇಗವಾಗಿ ನುಡಿಸುವ ಕ್ರಿಯೆಗೆ ಝಾಲ ಎಂದು ಹೆಸರು. ಇದು ವಾದ್ಯದ ಮೇಲೆ ಕಲಾವಿದನಿಗೆ ಇರುವ ಪ್ರಭುತ್ವವನ್ನು ಬಿಂಬಿಸುತ್ತದೆ. ಇಲ್ಲಿಗೆ ಜೂನಿಯರ್ ರಾಗದ ಪಾರಿಭಾಷಿಕ ಶಬ್ದಗಳು ಮುಕ್ತಾಯಗೊಳ್ಳುತ್ತವೆ. ನಮಸ್ಕಾರ.